ನಮಸ್ಕಾರ ಸ್ನೇಹಿತರೆ, ಹಿಂದಿನ ಭಾಗದಲ್ಲಿ ನಾವು Sira ಕ್ಷೇತ್ರದಲ್ಲಿ ಒಂದೇ ಅವಧಿಗೆ 2 MLAಗಳು ಆಯ್ಕೆಯಾಗಿದ್ದು ಹೇಗೆ, Sira ಒಳಗೊಂಡ Tumkur ಕ್ಷೇತ್ರಕ್ಕೆ ಒಂದೇ ಅವಧಿಗೆ 3 ಚುನಾವಣೆಗಳು ನಡೆದಿದ್ದು ಯಾಕೆ, ನಮ್ಮ ತುಮಕೂರಿನ ಸಂಸದರು ಕೇರಳ ರಾಜ್ಯದ ರಾಜ್ಯಪಾಲರಾಗಿ ಆಯ್ಕೆಯಾಗಿದ್ದು ಹೇಗೆ ಅನ್ನೋದನ್ನು ನೋಡಿದ್ವಿ. ಈಗ ಅದರ ಮುಂದುವರೆದ ಭಾಗವಾಗಿ Sira ಕ್ಷೇತ್ರ ತುಮಕೂರಿನಿಂದ ಬೇರ್ಪಟ್ಟಿದ್ದು ಯಾಕೆ, ಸಿರಾದಲ್ಲಿ ಹೊಸ ಬಸ್ಟಾಂಡ್ ಆರಂಭವಾಗಿದ್ದು ಯಾವಾಗ ಅನ್ನೋದನ್ನು ನೋಡೋಣ ಬನ್ನಿ. 1967ರಲ್ಲಿ ಚುನಾವಣೆ ಘೋಷಣೆಯಾಗುತ್ತೆ. ಚುನಾವಣೆಗೂ ಮುನ್ನ ವಿಧಾನಸಭೆ ಹಾಗೂ ಲೋಕಸಭೆಯ ಕ್ಷೇತ್ರಗಳನ್ನು ಪುನರ್ವಿಂಗಡಣೆ ಮಾಡಲಾಗುತ್ತೆ. ಆಗ Sira ತಾಲೂಕಿನ ಕಳ್ಳಂಬೆಳ್ಳ ಹಾಗೂ ಬುಕ್ಕಾಪಟ್ಟಣ ಹೋಬಳಿಗಳ ಜೊತೆ ಗುಬ್ಬಿ ತಾಲೂಕಿನ ಹಾಗಲವಾಡಿ ಹೋಬಳಿ ಹಾಗೂ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಹೋಬಳಿಗಳನ್ನು ಸೇರಿಸಿ ಹೊಸದಾಗಿ ಕಳ್ಳಂಬೆಳ್ಳ ವಿಧಾನಸಭಾ ಕ್ಷೇತ್ರ ರಚನೆಯಾಗುತ್ತೆ. ಈ ಚುನಾವಣೆಯಲ್ಲಿ Sira ಶಾಸಕರಾಗಿದ್ದ ಮುಕ್ಕಣ್ಣಪ್ಪನವರು ಮತ್ತೊಮ್ಮೆ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾರೆ. Sira ನಗರದ ಸ್ವಾತಿ ಆಸ್ಪತ್ರೆಯ ವೈದ್ಯರಾಗಿದ್ದ ಪುಟ್ಟಕಾಮಯ್ಯನವರು ಸಹ ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾರೆ. ಮೊದಲ ಬಾರಿಯೇ ಶಾಸಕರಾಗಿದ್ದರೂ ಸಹ ನಂತರ 10 ವರ್ಷ ರಾಜಕೀಯದಿಂದ ದೂರ ಉಳಿದಿದ್ದ ಬರಗೂರಿನ ರಾಮೇಗೌಡರು ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಪಡೆದು ಮತ್ತೊಮ್ಮೆ ಚುನಾವಣಾ ಅಖಾಡಕ್ಕೆ ಬರ್ತಾರೆ. ಆಗ ರಾಮೇಗೌಡರ ಜನಪ್ರಿಯತೆ ಎಷ್ಟಿತ್ತು ಅಂದರೆ ಹಾಲಿ ಶಾಸಕರಾಗಿದ್ದ ಮುಕ್ಕಣ್ಣಪ್ಪನವರು ಮೂರನೇ ಸ್ಥಾನಕ್ಕೆ ಕುಸಿದೋಗ್ತಾರೆ. ರಾಮೇಗೌಡರು 16,356 ಮತ ಪಡೆದು ಎರಡನೇ ಬಾರಿ ಸಿರಾದ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಪುಟ್ಟಕಾಮಯ್ಯನವರು 7,242 ಮತ ಪಡೆದು ಎರಡನೇ ಸ್ಥಾನ ಪಡ್ಕೋತಾರೆ. ಇದೇ ಚುನಾವಣೆಯಲ್ಲಿ ಕಳ್ಳಂಬೆಳ್ಳ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಗಂಗಣ್ಣ ಹಾಗೂ ಪಕ್ಷೇತರರಾಗಿ ಮರುಳಪ್ಪ ಹಾಗೂ HPM ಆರಾಧ್ಯ ಸ್ಪರ್ಧೆ ಮಾಡಿರ್ತಾರೆ. 16,176 ಮತ ಪಡೆದ ಗಂಗಣ್ಣನವರು ಗೆದ್ದು ಕಳ್ಳಂಬೆಳ್ಳ ಕ್ಷೇತ್ರದ ಮೊದಲ ಶಾಸಕರಾಗ್ತಾರೆ. 8,095 ಮತ ಪಡೆದ ಮರುಳಪ್ಪ ಎರಡನೇ ಸ್ಥಾನ ಪಡ್ಕೋತಾರೆ. ಈ ಚುನಾವಣೆಯಲ್ಲಿ 216 ಕ್ಷೇತ್ರಗಳಲ್ಲಿ 126 ಕ್ಷೇತ್ರಗಳನ್ನು ಗೆದ್ದ ಕಾಂಗ್ರೆಸ್ ಪಕ್ಷ ಸರ್ಕಾರ ರಚಿಸಿ ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಆಗ್ತಾರೆ. ಕಳೆದ ಬಾರಿ Tumkur ಲೋಕಸಭೆಗೆ ಸೇರಿದ್ದ Sira ಹಾಗೂ ಕಳ್ಳಂಬೆಳ್ಳ ಕ್ಷೇತ್ರ ಲೋಕಸಭಾ ಕ್ಷೇತ್ರಗಳು ಮರು ವಿಂಗಡಣೆ ಆದಾಗ ತುಮಕೂರಿನಿಂದ ಬೇರ್ಪಟ್ಟು ಹೊಸದಾಗಿ ರಚನೆಯಾಗಿದ್ದ ಮಧುಗಿರಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿರ್ತವೆ. ಕಳೆದ ಬಾರಿ ಉಪಚುನಾವಣೆಯಲ್ಲಿ Tumkur ಲೋಕಸಭೆಯಿಂದ ಗೆದ್ದಿದ್ದ ಮಾಲಿ ಮರಿಯಪ್ಪನವರು ಮಧುಗಿರಿ ಲೋಕಸಭೆಗೆ ಸ್ಪರ್ಧೆ ಮಾಡಿ ಇಲ್ಲೂ ಕೂಡ ಗೆಲ್ತಾರೆ. ವಿಧಾನಸಭೆ ಬಿಟ್ಟು ಲೋಕಸಭೆ ಚುನಾವಣೆಯಲ್ಲಿ ತಮ್ಮ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದ ತಾರೇಗೌಡರು ಮೂರನೇ ಸ್ಥಾನ ಪಡ್ಕೋತಾರೆ. ಸ್ವತಂತ್ರ ಪಕ್ಷದ ತಿಮ್ಮಾರೆಡ್ಡಿ ಎರಡನೇ ಸ್ಥಾನಕ್ಕೆ ಬರ್ತಾರೆ. ತುಮಕೂರಿನ ಗಾಂಧಿ ಎಂದೇ ಹೆಸರಾಗಿದ್ದ ಮಾಲಿ ಮರಿಯಪ್ಪನವರು 1968 ಮೇ ತಿಂಗಳಲ್ಲಿ ಇನ್ನೂ ಲೋಕಸಭಾ ಸದಸ್ಯರಾಗಿ ಇದ್ದಾಗಲೇ ಅಕಾಲ ಮರಣಕ್ಕೆ ತುತ್ತಾಗ್ತಾರೆ. ಮಾಲಿ ಮರಿಯಪ್ಪನವರ ಸಾವಿನಿಂದ ತೆರವಾಗಿದ್ದ ಮಧುಗಿರಿ ಲೋಕಸಭಾ ಕ್ಷೇತ್ರಕ್ಕೆ ಅದೇ ವರ್ಷ ನವೆಂಬರ್ ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ.
Sira ಕ್ಷೇತ್ರದಲ್ಲಿ ಸೋತ ಮೇಲೆ ಲೋಕಸಭೆಯ ಕಡೆ ಮುಖ ಮಾಡಿದ್ದ CJ ಮುಕ್ಕಣ್ಣಪ್ಪನವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದ SV ರೆಡ್ಡಿಯವರು 1 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆದ್ದು ಸಂಸದರಾಗ್ತಾರೆ. ಮುಕ್ಕಣ್ಣಪ್ಪನವರು ಎರಡನೇ ಸ್ಥಾನಕ್ಕೆ ಬರ್ತಾರೆ. 1969ರಲ್ಲಿ ರಾಷ್ಟ್ರಪತಿ ಆಯ್ಕೆಯ ವಿಚಾರದಲ್ಲಿ ಇಂದಿರಾ ಗಾಂಧಿಗೂ ಹಾಗೂ ಕಾಂಗ್ರೆಸ್ ಪಕ್ಷದ ಸಿಂಡಿಕೇಟ್ ಗುಂಪಿನ ನಾಯಕರಿಗೂ ವೈಮನಸ್ಸು ಉಂಟಾಗಿ ಕಾಂಗ್ರೆಸ್ ಪಕ್ಷ ಇಬ್ಬಾಗ ಆಗುತ್ತೆ. ಚುನಾವಣಾ ಆಯೋಗ ಕಾಂಗ್ರೆಸ್ ಪಕ್ಷದ ಜೋಡೆತ್ತು ಚಿಹ್ನೆಯನ್ನು ರದ್ದು ಮಾಡಿ ಅಧಿಕಾರದಲ್ಲಿದ್ದ ಇಂದಿರಾ ಗಾಂಧಿ ಬಣಕ್ಕೆ ಹಸು ಮತ್ತು ಕರುವಿನ ಹೊಸ ಚಿಹ್ನೆ ನೀಡುತ್ತೆ. ಸಿಂಡಿಕೇಟ್ ಗುಂಪಿನ ಕಾಂಗ್ರೆಸ್ಗೆ ಚರಕದ ಚಿಹ್ನೆಯನ್ನು ನೀಡುತ್ತೆ. ಕಾಂಗ್ರೆಸ್ ಪಕ್ಷ ಇಬ್ಬಾಗ ಆಗಿದ್ದರಿಂದ ಸರ್ಕಾರ ಬಹುಮತ ಕಳ್ಕೊಳ್ಳುತ್ತೆ. ಕ್ಯಾಬಿನೆಟ್ ತೀರ್ಮಾನದಂತೆ ಒಂದು ವರ್ಷ ಮೊದಲೇ ಲೋಕಸಭೆ ವಿಸರ್ಜನೆ ಮಾಡಿ 1971ರಲ್ಲಿ ಐದನೇ ಲೋಕಸಭೆಗೆ ಚುನಾವಣೆ ಘೋಷಣೆಯಾಗುತ್ತೆ. ಈ ಚುನಾವಣೆಯಲ್ಲಿ ಸಿಂಡಿಕೇಟ್ ಬಣದ ಕಾಂಗ್ರೆಸ್ ಜನಸಂಘ, ಸಂಯುಕ್ತ ಸೋಷಿಯಲಿಸ್ಟ್ ಪಾರ್ಟಿ ಹಾಗೂ ಸ್ವತಂತ್ರ ಪಕ್ಷಗಳು ಗ್ರ್ಯಾಂಡ್ ಅಲಯನ್ಸ್ ಎಂಬ ಒಕ್ಕೂಟ ರಚಿಸಿಕೊಂಡು ಚುನಾವಣೆಗೆ ಇಳೀತಾರೆ. ಈ ಚುನಾವಣೆಯಲ್ಲಿ ಬರಗೂರಿನ ರಾಮೇಗೌಡರು Sira ಕ್ಷೇತ್ರದ ಹಾಲಿ ಶಾಸಕರಾಗಿದ್ದರೂ ಸಹ ಮಧುಗಿರಿ ಲೋಕಸಭಾ ಕ್ಷೇತ್ರದಿಂದ ಗ್ರ್ಯಾಂಡ್ ಅಲಯನ್ಸ್ ಒಕ್ಕೂಟದ ಭಾಗವಾಗಿದ್ದ ಸ್ವತಂತ್ರ ಪಕ್ಷದಿಂದ ಸ್ಪರ್ಧಿಸಿ ಸೋಲು ಅನುಭವಿಸ್ತಾರೆ. ಇಂದಿರಾ ಗಾಂಧಿ ಬಣದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಕೆ. ಮಲ್ಲಣ್ಣನವರು ಗೆದ್ದು ಸಂಸದರಾಗ್ತಾರೆ. ಈ ಚುನಾವಣೆಯಲ್ಲಿ ಕೇವಲ 12% ಮತ ಪಡೆದು ಸೋಲು ಅನುಭವಿಸಿದ ರಾಮೇಗೌಡರು ರಾಜಕೀಯದಿಂದ ದೂರ ಉಳಿತಾರೆ, ಮತ್ತೆ ಸ್ಪರ್ಧೆ ಮಾಡೋದಿಲ್ಲ. 1972ರ ವಿಧಾನಸಭಾ ಚುನಾವಣೆಯಲ್ಲಿ ರಾಮೇಗೌಡರು ರಾಜಕೀಯದಿಂದ ದೂರ ಉಳಿದಿದ್ದ ಕಾರಣ ಕಾಂಗ್ರೆಸ್ ಪಕ್ಷ ಹಿಂದಿನ ಬಾರಿ ಎರಡನೇ ಸ್ಥಾನ ಪಡ್ಕೊಂಡಿದ್ದ ಪುಟ್ಟಕಾಮಯ್ಯನವರಿಗೆ Sira ಕ್ಷೇತ್ರದಿಂದ ಟಿಕೆಟ್ ನೀಡುತ್ತೆ. ಇವರ ವಿರುದ್ಧ ಪಕ್ಷೇತರರಾಗಿ ಮೂಡ್ಲೇಗೌಡರವರು ಸ್ಪರ್ಧೆ ಮಾಡ್ತಾರೆ. ಮೂಡ್ಲೇಗೌಡರು ಯಾರು ಅಂದ್ರೆ ಕಳೆದ ಬಾರಿ ಶಾಸಕರಾಗಿದ್ದ CM Rajesh ಗೌಡರವರ ದೊಡ್ಡಪ್ಪ. ಜಿದ್ದಾಜಿದ್ದಿನ ಹೋರಾಟದಲ್ಲಿ ಪುಟ್ಟಕಾಮಯ್ಯನವರು 22,669 ಮತ ಪಡೆದು ಗೆಲ್ತಾರೆ. 16,796 ಮತ ಪಡೆದ ಮೂಡ್ಲೇಗೌಡರು ಎರಡನೇ ಸ್ಥಾನಕ್ಕೆ ಬರ್ತಾರೆ. ಕಳೆದ ಬಾರಿ ಲೋಕಸಭೆಯಲ್ಲಿ ಸೋತು ಕಳ್ಳಂಬೆಳ್ಳ ಕ್ಷೇತ್ರದ ಕಡೆ ಮುಖ ಮಾಡಿದ್ದ ತಾರೇಗೌಡರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಪಡೆದು ಸ್ಪರ್ಧೆ ಮಾಡ್ತಾರೆ. ಕಳೆದ ಬಾರಿ ಕಾಂಗ್ರೆಸ್ ಪಕ್ಷದಿಂದಲೇ ಗೆದ್ದಿದ್ದರೂ ಈ ಬಾರಿ ಟಿಕೆಟ್ ಸಿಗದ ಕಾರಣ ಕಾಂಗ್ರೆಸ್ ಪಕ್ಷದಿಂದ ದೂರವಾದ ಗಂಗಣ್ಣನವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾರೆ. 17,862 ಮತ ಪಡೆದ ತಾರೇಗೌಡರು ಕಳ್ಳಂಬೆಳ್ಳ ಕ್ಷೇತ್ರದ ಶಾಸಕರಾಗ್ತಾರೆ. ಗಂಗಣ್ಣನವರು ಎರಡನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾಗಿ ಬರುತ್ತೆ. 216 ಕ್ಷೇತ್ರಗಳಲ್ಲಿ 165 ಕ್ಷೇತ್ರಗಳಲ್ಲಿ ಗೆದ್ದ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬಂದು ದೇವರಾಜ್ ಅರಸುರವರು ಮುಖ್ಯಮಂತ್ರಿ ಆಗ್ತಾರೆ. ಈ ಕಾಲದಲ್ಲಿ ಶಾಸಕರಾಗಿದ್ದ ಪುಟ್ಟಕಾಮಯ್ಯನವರು Sira ನಗರದಲ್ಲಿ ಹೊಸ ಬಸ್ಟಾಂಡ್ ನಿರ್ಮಾಣ ಮಾಡಿ ದುರ್ಗಮ್ಮನ ದೇವಸ್ಥಾನದ ಬಳಿ ಇದ್ದ ಹಳೆ ಬಸ್ಟಾಂಡನ್ನು ಅಲ್ಲಿಗೆ ಸ್ಥಳಾಂತರ ಮಾಡ್ತಾರೆ. ಹಿಂದೆ ತಾಲೂಕು ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷರಾಗಿದ್ದ ವೇಳೆ Sira ನಗರದಲ್ಲಿ ಪ್ರಥಮ ದರ್ಜೆ ಕಾಲೇಜನ್ನು ಪ್ರಾರಂಭ ಮಾಡ್ತಾರೆ. ತಮ್ಮ ಸ್ವಂತ ಹಣದಿಂದಲೇ ಉಪನ್ಯಾಸಕರಿಗೆ ಸಂಬಳವನ್ನು ಸಹ ಕೊಡ್ತಾರೆ. ಈಗ ಹಾಲಿ ಶಾಸಕರಾಗಿರುವ TB ಜಯಚಂದ್ರರವರು ರಾಜಕೀಯ ಜೀವನ ಪ್ರಾರಂಭ ಮಾಡಿದ್ದು ಯಾವಾಗ? ಜಯಚಂದ್ರರವರು ಮೊದಲ ಬಾರಿ ಗೆದ್ದಿದ್ದು ಯಾವಾಗ?
ಆಗ ಅವರ ವಯಸ್ಸು ಎಷ್ಟಿತ್ತು? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.